ಹಾಯ್ ಫ್ರೆಂಡ್ಸ್, ಅಂತೂ ಇಂತೂ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ಟೈಮ್ ಬಂತು ಅಂತಲೇ ಅವತ್ತಿಂದ ಹೇಳ್ಕೊಂಬಂದೆ. ಇವತ್ತು ಅದು ಪ್ರೂವ್ ಆಯಿತು. ಅದಕ್ಕೆ ಕಾರಣ ನಮ್ಮ ಕನ್ನಡ ಇಂಡಸ್ಟ್ರಿ 2025ರ ಬ್ಲಾಕ್ ಬಸ್ಟರ್ ಚಿತ್ರ, ಅಂದರೆ 100 ಕೋಟಿ ದಾಟಿದ ಚಿತ್ರ, 100 ಕೋಟಿ ಬಾಚಿದ ಚಿತ್ರ ಅಂದರೆ Su from So, Sulochana from Someshwar. ಅಂದರೆ Raj b shetty ಅವರ ಅದ್ಭುತ ಅಭಿನಯ, ತುಮ್ಮಿನಾಡು ಅವರ ಒಂದು ನಿರ್ದೇಶನ ಮತ್ತು ಚಿತ್ರದ ಎಲ್ಲ ಪಾತ್ರಧಾರಿಗಳು ನ್ಯಾಯವನ್ನು ಒದಗಿಸಿ ಜನರನ್ನು ನಗಿಸ್ಬೇಕು ಅನ್ನೋ ಮಾಡಿರೋ ಒಂದು ಕಾನ್ಸೆಪ್ಟು ವರ್ಕೌಟ್ ಆಗಿದೆ, ಜನರಿಗೆ ಇಷ್ಟ ಆಗಿದೆ. ಜನ ಈಗಲೂ ಕೂಡ ನಾಲ್ಕನೇ ವಾರ ಆದರೂ ಕೂಡ ಮುಗಿಬಿದ್ದು ನೋಡ್ತಾ ಇದ್ದಾರೆ. ಸೊ ಈ 100 ಕೋಟಿ ಬಾಚಿದ ಚಿತ್ರ ಕನ್ನಡ ಇಂಡಸ್ಟ್ರಿಗೆ ಒಂದು ಮೆಸೇಜನ್ನು ಕೊಡ್ತಾ ಇದೆ. ಏನು? ಆಡಿಯನ್ಸ್ ಅಥವಾ ಪ್ರೇಕ್ಷಕನಿಗೆ ಸಿನಿಮಾಗಿಂತ ಕಂಟೆಂಟ್ ಮುಖ್ಯ, ಸ್ಟೋರಿ ಮುಖ್ಯ, ಪ್ಯಾನ್ ಇಂಡಿಯಾ ಮುಖ್ಯ ಅಲ್ಲ, ಯಾವುದೇ ಹೀರೋ ಮುಖ್ಯ ಅಲ್ಲ, ಅಥವಾ ದೊಡ್ಡ ಬಜೆಟ್ ಮುಖ್ಯ ಅಲ್ಲ ಅನ್ನೋದು ಈ ಸಿನಿಮಾ ಮುಖಾಂತರ ನಾವು ಕಾಣ್ಬೋದು. ಮತ್ತು ಈ ಸಿನಿಮಾ ಒಂದು ಹಳ್ಳಿ ಸೊಬಗಿನ ಸ್ಟೋರಿ ಆದರೂ, ಚಿಕ್ಕ ಬಜೆಟಲ್ಲಿ ತಯಾರಾದರೂ, ಕೇವಲ ಒಂದು 20-25 ದಿನದಂದರೆ 100 ಕೋಟಿ ಬಾಚಿದ ಚಿತ್ರ ಅಂತ ಹೇಳ್ಬೋದು. ಹಾಗಾಗಿ ಕನ್ನಡ ಇಂಡಸ್ಟ್ರಿಗೆ ಒಂದು ಪಾಠವನ್ನು ಕೂಡ ಇದು ಕಲಿಸಿದೆ. ಮತ್ತು ಕನ್ನಡ ಇಂಡಸ್ಟ್ರಿಗೆ ಒಂದು ಹೆಸರನ್ನು, ಒಂದು ದಾಖಲೆಯನ್ನು ಕೂಡ ಈ Su from so ಚಿತ್ರ ತಂದುಕೊಟ್ಟಿದೆ. ನಿರ್ದೇಶಕರಾದ ತುಮಿನಾಡು ಅವರಿಗೆ ಕಂಗ್ರಾಟ್ಸ್ ಹೇಳ್ತೀನಿ. ಮತ್ತು Raj b shetty ಅವರಿಗೂ ಕಂಗ್ರಾಟ್ಸ್. ಪ್ರೊಡ್ಯೂಸರ್ ಆಗಿ, ಆ್ಯಕ್ಟರ್ ಆಗಿ ಅತ್ಯುತ್ತಮವಾಗಿ ತಮ್ಮ ಒಂದು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಕನ್ನಡಿಗರಿಗೆ ಬೇಕಾಗಿದ್ದು ಯಾವ ಸಬ್ಜೆಕ್ಟು ಅನ್ನೋದನ್ನು ತಿಳ್ಕೊಂಡು ಈ ಒಂದು ಅದ್ಭುತವಾದ ಸಿನಿಮಾ ಕೊಟ್ಟ ಚಿತ್ರತಂಡಕ್ಕೆ ಧನ್ಯವಾದಗಳು. ನನಗಂತೂ ಈ ಸಿನಿಮಾ ತುಂಬ ಇಷ್ಟ ಆಯಿತು. ನಾನು 3 ಸತಿ ನೋಡಿದೆ. ಅತಿ ಕಮ್ಮಿ ಅವಧಿಯಲ್ಲೇ 100 ಕೋಟಿ ಬಾಚಿದ ಚಿತ್ರ ಅನ್ನೋ ರೆಕಾರ್ಡು ಕೂಡ ಮಾಡಿಬಿಟ್ಟಿದೆ. ಸೊ ಇದೇ ಥರ ಇನ್ನು ಮುಂದೆ ಒಳ್ಳೊಳ್ಳೆ ಕನ್ನಡ ಚಿತ್ರಗಳು ಬರಲಿ, ಕನ್ನಡ ಇಂಡಸ್ಟ್ರಿಗೆ ಹೆಸರು ಬರಲಿ ಅಂತ ನಾವೆಲ್ಲ ಕೇಳ್ಕೊಳ್ಳೋಣ. ಕನ್ನಡ ಇಂಡಸ್ಟ್ರಿಗೆ ಒಳ್ಳೆಯದಾಗಲಿ, ಬೇರೆ ಬೇರೆ ನಟರ ಸಿನಿಮಾಗಳು ಬರಲಿ, ಕನ್ನಡ ಇಂಡಸ್ಟ್ರಿ ಇಡೀ ಇಂಟರ್ನ್ಯಾಷನಲ್ ಲೆವೆಲ್ ಮತ್ತೆ ರೆಕಗ್ನೈಸ್ ಆಗಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. Su from so ಇಂದ ಮತ್ತಷ್ಟು ಕನ್ನಡ ಇಂಡಸ್ಟ್ರಿಗೆ ಒಂದು ಕೀರ್ತಿ ಬಂತು ಅಂತ ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, Su from so ಒಂದು ಕಾಮಿಡಿ ಎಂಟರ್ಟೈನ್ಮೆಂಟ್ ಫ್ಯಾಮಿಲಿ ಚಿತ್ರ. ದಯವಿಟ್ಟು ಇನ್ನೂ ಯಾರು ನೋಡಿಲ್ವೋ ಹೋಗಿ ನೋಡಿ, ಮಿಸ್ ಮಾಡಬೇಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.